ತುಂಬ ಹೆಮ್ಮೆ ಅನಿಸುತ್ತೆ. ಅದು ಕಾಂಗ್ರೆಸ್ ಡಿಸ್ಟ್ರಿಕ್ಟ್ ಅದು ಕಚೇರಿ ಫಸ್ಟ್ ಟೈಮ್. ನಾನು ಇದುವರೆಗೂ ಯಾವತ್ತೂ ಕಾಂಗ್ರೆಸ್ ಕಚೇರಿಗೆಲ್ಲ ಹೋಗಿಲ್ಲ, ಇವತ್ತೇ first time. But I feel very proud. ಯಾಕಂದರೆ ನಮಗೆ ಭಾಳ ಆತ್ಮೀಯರು, ನಮ್ಮ ಫ್ಯಾಮ್ಲಿಗೆ ತುಂಬ ಆತ್ಮೀಯರು. ಅದು ಅಲ್ಲದೆ ಅವರು ಬರೆದಿರೋ ಪುಸ್ತಕನೇ ಒಂದು ಸಿನಿಮಾನೂ ಮಾಡಿದ್ದಾರೆ, ನಮ್ಮ ತಮ್ಮ ಮಾಡಿದ್ದಾರೆ, ಒಂದು ಸಿನಿಮಾ ಮಾಡಿದ್ದಾರೆ. ಸೊ ಆ ರೀತಿ ಒಂದು ಇವಾಗ ಅವರು ಅಪ್ಪಾಜಿ ಬಗ್ಗೆ ಜ್ಞಾಪಿಸಿದಾಗ, ಇಂದಿರಾ ಗಾಂಧಿ ಅವ್ರನ್ನ ಮೀಟ್ ಮಾಡಿದ್ದು ವಿಷಯ ಹೇಳಿದಾಗ ನಮ್ಗೆ ಇವಾಗ ಅದೆಲ್ಲ ಟಕ್ಕನ್ ಫ್ಲ್ಯಾಶ್ ಆಗ್ತಾ ಇದೆ. ಒಳ್ಳೆ ಮೆಮರೀಸ್ ಅದೆಲ್ಲ ನಮಗೂ ಅಷ್ಟೇ. ಅದಕ್ಕೆ ನಮ್ಗೆ ಯಾರು ಹೇಳಿದ್ರು ನಾವು ಅಪ್ಪಾಜಿ ಫ್ಯಾಮಿಲಿಲಿ ನಾವು ಇಲ್ಲ, ನಮಗೆ ಇಂಟ್ರೆಸ್ಟ್ ಇಲ್ಲ, ಪಾಲಿಟಿಕ್ಸ್ ಬಗ್ಗೆ ಗೊತ್ತಿಲ್ಲ, ಬಟ್ ಪಾಲಿಟಿಕ್ಸ್ ಬಗ್ಗೆ ತಿಳ್ಕೊಂಡಿದ್ದೀವಿ, ಬಟ್ ಪಾಲಿಟಿಕ್ಸ್ ಮಾಡ್ಬೇಕನ್ನೋದು ಉದ್ದೇಶ ಇಲ್ಲ. ಯಾಕಂದ್ರೆ ನಮಗೆ ಆ್ಯಕ್ಟಿಂಗ್ ಲೈನಲ್ಲಿ ತಾವೆಲ್ಲರೂ ಒಳ್ಳೆ ಒಂದು ಸ್ಥಾನ ಕೊಟ್ಟಿದ್ದೀರ. ಬಟ್ ಗೀತಾ ಹಂಗಲ್ಲ, ಗೀತನ ಫ್ಯಾಮಿಲಿಲಿ ಬಂಗಾರಪ್ಪನ ಮಗಳಾಗಿರೋದ್ರಿಂದ ಕೆಲವ್ರು ಹೇಳ್ತಾರೆ ಈ ಥರ, ಇಲ್ಲ ಅವ್ರ ಇಂಟ್ರೆಸ್ಟ್ ಇಲ್ಲ, ಇಲ್ಲಿ ಯಾಕೆ ಬರಬೇಕು ಅಂತ. ನಾನು ಸಾಕಷ್ಟು ಟೈಮ್ ಇದು ಹೇಳ್ತಿದ್ದೀನಿ, ಇದು ಒಂದು 10 ವರ್ಷಗಳಿಂದ ನಡೀತಾ ಇದೆ. ನಾನು ಹೇಳಿದೆ, ಅಪ್ಪಾಜಿ ಯಾವತ್ತೂ ಅವ್ರಿಗೆ ಪಾಲಿಟಿಕ್ಸ್ ಇಷ್ಟ ಇಲ್ಲ ಅಂದರೆ ಹೊರತು ಬೇರೆಯವ್ರು ಬರೋದ್ರಿಂದ ಅವರು ಓಟ್ ಹಾಕ್ತಿದ್ರು, ಎಲ್ಲ ಕಡೆನೂ ಓಟ್ ಹಾಕ್ತಿದ್ರು. ನಮ್ಗೆ ಇಷ್ಟ ಇಲ್ಲ ಅಂದರೆ ಯಾಕೆ ಓಟ್ ಹಾಕ್ಬೇಕಾಯ್ತು? ಬೇಕಾಗಿರಲಿಲ್ಲ. ಯಾಕಂದರೆ ಅವ್ರನ್ನ ಕೇಳೋರು ಹಕ್ಕು ಯಾರಿಗಿದೆ? ಅವರೇನು ಓಟ್ ಹಾಕಬೇಕಂತ ಎಲ್ಲರಿಗೂ ಓಟ್ ಹಾಕಬೇಕು, ಯಾರು ಒಬ್ರು ಬಂದು ಒಂದು ಭರವಸೆ ಕೊಡ್ತಾರೆ ಅಂತ ಹೇಳೋರು, ಬಟ್ ನನಗೆ ಬೇಡ ಅನ್ನೋರು. ಅದೇ ರೀತಿಲಿ ಹಂಗೇನಾದರೂ ಸಪೋಸ್ ಅವ್ರಿಗೆ ಈ ಪೊಲಿಟಿಕಲ್ ಬ್ಯಾಕ್ಗ್ರೌಂಡೇ ಬೇಡ ಅಂದಿದ್ರೆ ಬಂಗಾರಪ್ಪನವ್ರ ಮನೆಯಿಂದ ಯಾಕೆ ಹೆಣ್ಣು ತರಬೇಕಾಗಿತ್ತು? ಅದು ಇಂಪಾರ್ಟೆಂಟ್. ಯಾಕಂದರೆ ಹಂಗಂತಲ್ಲ, ಯಾವ ವರ್ಷ ಸಂಬಂಧ ಅನ್ನೋದು ಕೂಡಿ ಬರುತ್ತೆ ಹಂಗೇನೆ, ಯಾರಿಗೂ ಇಂಟ್ರೆಸ್ಟ್ ಅಂತ. ಬಟ್ ಯಾರಿಗೂ ಇಂಟ್ರೆಸ್ಟ್ ಇದು ಹೋಗಬೇಡ ಅದು ಹೋಗಬೇಡ ಅಂತ ಹೇಳ್ದವರೆಲ್ಲ. ನನಗೂ ಅಷ್ಟೇ, ನಾನು ಓದ್ತಾ ಇದ್ದೆ ಸಿನಿಮಾದಲ್ಲಿ, ಅವರು ಇಷ್ಟ ಇದೆ ಅಂದರೆ ಇಲ್ಲ, ಯಾರೋ ಕೇಳಿದ್ರು ನಿನ್ಗೆ ಇಂಟ್ರೆಸ್ಟ್ ಇದೆ ಬಾಕಂದ, ನೀಟಾಗಿ ಬಾಕಂದ ಅಂತ ಹೇಳೋರು ಅಷ್ಟೇ. ಬಟ್ ಇವತ್ತು ಇದೆಲ್ಲ ಹೇಳಿದಾಗ ಈ ಮ್ಯಾಟ್ರನ್ನ ನಾವು ಹೊರಗಡೆ ಹೇಳ್ಬೇಕಾದ ಪರಿಸ್ಥಿತಿ ಬರ್ತದೆ, ನಥಿಂಗ್ ಎಲ್ಸ್. ಅದರ್ವೈಸ್ ನಾನು ಬರ್ತಿರೋದು ನನ್ನ ವೈಫ್ಗೆ ಸಪೋರ್ಟ್ ಮಾಡೋಕ್ಕೆ 100% ಅವ್ರಿಗೆ ಆ ಒಂದು ಕೆಪಾಸಿಟಿ ಇದೆ ಮಾಡೋಕ್ಕೆ, ಒಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಎಲ್ರಿಗೂ ಅವಕಾಶ ಕೊಡ್ತೀರಾ? ಯಾಕಂದ್ರೆ ಇದುವರೆಗೂ ಯಾರು ಏನು ಮಾಡಿದ್ರು ಏನು ಮಾಡಿಲ್ಲ ಅಂತ ಹೇಳೋಕ್ಕೆ ಬರೋದಿಲ್ಲ, ಬಟ್ ಎಲ್ರಿಗೂ ಅವಕಾಶ ಕೊಡ್ತೀರಾ. ಅದೇ ಥರ ಅವಕಾಶ ಯಾಕೆ ಗೀತನ ಕೊಡಬಾರ್ದು? ಯಾಕೆ ಹೆಣ್ಣು ಅಂತನ ಇಲ್ಲ, ಹೆಣ್ಣು ಇವತ್ತು ಇಂಡಿಯನ್ ರೆಕಾರ್ಡ್ ತಗೊಂಡ್ರೆ ಹೆಣ್ಣು ಮಾಡಿರೋಷ್ಟು ಇದು ಸಾಧನೆ ಯಾರೂ ಮಾಡಿಲ್ಲ ನೋಡೋಕೆ ಹೋದ್ರೆ. ನೀವೇ ಲೆಕ್ಕ ಹಾಕೊಂಡು ನಿಮ್ಮ ಮನ್ಸು ಇಟ್ಕೊಂಡು ಮನ್ಸು ಮುಟ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ದಯವಿಟ್ಟು ಒಂದು ಅವಕಾಶ ಕೊಡಿ. 100% thanks you, thank you Veerappa sir, thank you. ನಾನು ಎಲ್ರಿಗೂ ತುಂಬ thanks.